ಕಾಯಿ ತಂದಿರ ಮಾಡ್ತೀನಿ, ಎಂತ ಮಾಡ್ತಿದ್ದೆ? ಕಾಯಿ ತಂದ್ಯಾ?
ಬಾವಿ ತೆಗಿಯೋಕಂಡು 20 ಅಡಿ ಬಂದ್ಮೇಲೆ ಅದು ಮರದ್ದು ಇದು ಬಂದಿದೆ.
ನಮ್ಮ ಜಾಗದಲ್ಲಿ ಬಾವಿ ತೋಟಕ್ಕೆ ಹೋಗ್ಕೊಂಡು ಒಂದು ವಾರ ಆಯ್ತು. ಅದೇ ತೋಡ್ತಾ ತೋಡ್ತಾ ಒಂದು 20 ಅಡಿ ತೋಟದ ತನಕ ದೊಡ್ಡ ಮರ ಸಿಕ್ಕಿದೆ. ಆ ಮರ ಹೇಗ್ ತೆಗೆಯುವುದಂತ ನಮ್ಗೆ ಗೊತ್ತಾಗ್ತಿಲ್ಲ. ಒಂಥರ ವಿಚಿತ್ರ ವಿಸ್ಮಯ ಆಗಿದೆ, ಹೇಗಂತ ಗೊತ್ತಾಗ್ತಿಲ್ಲ. ಅದು ಹೇಗಷ್ಟು ಆಳದಲ್ಲಿ ಮರ ಬಂತು ಅಂತ ನಮಗೆ ನಿಜವಾಗ್ಲೂ ಊಹೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಬಾವಿ ತೆಗೆದು ಒಂದು ವಾರ ಆಯ್ತು, ಇವಾಗ 1 ಲಕ್ಷ ಹತ್ತತ್ರ ಆಗಿದೆ.
ಮಿಷಿನ್ ನಾನು ಕೆಲಸ ತಗೊಬಂದೆ, ಒಂದು ಮಿಷಿನ್ ಹಾಳೆ ಹಾಕ್ತಿ, ಇನ್ನೊಂದು ಮಿಷಿನ್ ತಗೊಬಂದೆ. ನಂದು 20,000 ರೂಪಾಯಿ ಮಿಷಿನ್ ಹೋಯ್ತು. ಮರ ಕಟ್ ಮಾಡು ಬಾವಿ ಅಡಿಗಿದ್ದು 20 ಪುಟ ಹಾಕ್ತಾರೆ. ನನ್ನ ಮಿಷಿನ್ ಹೋಯ್ತು, ಒಂದು 6 ಚೈನ್ ಹೋಯ್ತು. ಯಾರು ಕೊಡ್ತಾರೆ ನಂಗೆ? ಈ ಮತ್ತೊಂದು ಮಿಷಿನ್ ತಗೊಬಂದೆ ಈಗ.